ಧಾರವಾಡದ ಎಎಸ್ಪಿ ನಾರಾಯಣ ಭರಮನಿ ಹುದ್ದೆಗೆ ಸ್ವಯಂ ನಿವೃತ್ತಿಗೆ ಅರ್ಜಿ ಸಲ್ಲಿಕೆ ವಿಚಾರವಾಗಿ ಇಂದು ಹುಬ್ಬಳ್ಳಿಯಲ್ಲಿ ರಾಜ್ಯ ವಿಧಾನಸಭೆಯ ವಿರೋಧ ಪಕ್ಷದ ಉಪನಾಯಕ ಅರವಿಂದ ಬೆಲ್ಲದ ಪ್ರತಿಕ್ರಿಯೆ ನೀಡಿದ್ದಾರೆ. ಹುಬ್ಬಳ್ಳಿಯಲ್ಲಿ ಇಂದು ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಬೆಳಗಾವಿಯಲ್ಲಿ ವೇದಿಕೆಯ ಮೇಲೆ ನಾರಾಯಣ ಭರಮನಿ ಅವರಿಗೆ ಹೀಯಾಳಿಸಿದ್ರು. ಸಿದ್ದರಾಮಯ್ಯನವರ ಸರ್ಕಾರದಲ್ಲಿ ಯಾರಿಗೂ ಕೂಡ ಗೌರವಯುತವಾಗಿ ಜೀವನ ಮಾಡಲು ಆಗದಂತಹ ಪರಿಸ್ಥಿತಿ ನಿರ್ಮಾಣ ಮಾಡಿದ್ದಾರೆ ಎಂದು ಕಿಡಿಕಾರಿದರು. ಒಳ್ಳೆ ಕೆಲಸ ಮಾಡಿದ ಪೊಲೀಸ್ ಅಧಿಕಾರಿ ಭರಮನಿ ಅವರನ್ನ ಬಹಿರಂಗವಾಗಿ ಅತ್ಯಂತ ಕೇವಲವಾಗಿ ನಡೆದುಕೊಂಡಿದ್ದಕ್ಕೆ ರಾಜೀನಾಮೆ ಕೊಡಲಾಗಿದೆ. ರಾಜ್ಯ ಸರ್ಕಾರ ಹಾಗೂ ಸಚಿವರ ಕಿರುಕುಳದಿಂದ ಬಹಳಷ್ಟು ಅಧಿಕಾರಿಗಳು ಜೀವ ಕಳೆದುಕೊಂಡಿದ್ದಾರೆ. ಇನ್ನು ವಾಲ್ಮೀಕಿ ನಿಗಮದ ಅಧಿಕಾರಿ ಚಂದ್ರಶೇಖರ್ ಬೆಳಗಾವಿಯಲ್ಲಿ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಹೆಸರು ಬರೆದಿಟ್ಟು ಆತ್ಮಹತ್ಯೆ ಮಾಡಿಕೊಂಡರು. ಈ ರೀತಿಯಾಗಿ ರಾಜ್ಯ ಸರ್ಕಾರ ಸುಸೈಡ್ ಭಾಗ್ಯ ನೀಡಿದೆ. ಬೆಂಗಳೂರಿನಲ್ಲಿ ಯಾವುದೇ ರೀತಿಯ ತಯಾರಿ ಇಲ್ಲದೆ ತಾವು ಐಪಿಎಲ್ ವಿಜಯೋತ್ಸವ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿತ್ತು. ಪೊಲೀಸರ ಭದ್ರತೆಗೆ ಸಮಯಾವಕಾಶ ಕೊಟ್ಟಿರಲಿಲ್ಲ. ಕಾಲ್ತುಳಿತ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಸಿಎಂ ಕೂಡ ರಾಜೀನಾಮೆ ಕೊಡಲಿಲ್ಲ. ಪೊಲೀಸ್ ಕಮಿಷನರ್ ಹಾಗೂ ಅಧಿಕಾರಿಗಳನ್ನು ಅಮಾನತು ಮಾಡಿದ್ದಾರೆ. ರಾಜ್ಯದಲ್ಲಿ ಉತ್ತಮ ಅಧಿಕಾರಿಗಳು ಕರ್ತವ್ಯ ಮಾಡಲು ಆಗದಂತಹ ವಾತಾವರಣ ನಿರ್ಮಾಣ ಮಾಡಿದ್ದಾರೆ. ಈಗಲಾದರೂ ಸಿಎಂ ತಪ್ಪಾಗಿದೆ ಎಂದು ಹೇಳಿ ನಾರಾಯಣ ಭರಮನಿ ಅವರ ರಾಜೀನಾಮೆ ಕೊಡಬೇಡಿ ಅಂತ ಹೇಳಬೇಕು. ಕ್ಷಮೆ ಕೇಳಿದ್ರೆ ಜನರ ಕಣ್ಣಲ್ಲಿ ದೊಡ್ಡವರು ಆಗ್ತಾರೆ ಎಂದರು.
ಭದ್ರತೆ ಇಲ್ಲ. ಇವತ್ತು ನಾರಾಯಣ್ ಭರಮನಿ ಅವರು ಸ್ವಯಂ ನಿವೃತ್ತಿಗೆ ಅಪ್ಲೈ ಮಾಡ್ತಿದ್ದಾನೆ.
ಈ ಕಾಂಗ್ರೆಸ್ಸಿನ ಸರ್ಕಾರದಲ್ಲಿ, ಸಿದ್ದರಾಮಯ್ಯನವರ ಸರ್ಕಾರದಲ್ಲಿ ಯಾರಿಗೂ ಕೂಡ ಗೌರವಯುತವಾಗಿ ಜೀವನ ಮಾಡೋಕ್ಕೆ ಸಾಧ್ಯ ಇಲ್ಲದಂಥ ಪರಿಸ್ಥಿತಿ ಕ್ರಿಯೇಟ್ ಮಾಡಿದ್ದಾರೆ. ಇವತ್ತು ಒಳ್ಳೆ ರೀತಿಯಿಂದ ಕೆಲಸ ಮಾಡುವಂಥ ಒಬ್ಬ ಪ್ರಾಮಾಣಿಕ ಉತ್ತಮ ಅಧಿಕಾರಿಯಾದ ನಾರಾಯಣ್ ಭರಮನಿ ಅವರು ಮುಖ್ಯಮಂತ್ರಿಗಳ ಬಿಹೇವಿಯರ್ದಿಂದ, ಮುಖ್ಯಮಂತ್ರಿಗಳು ಸಾರ್ವಜನಿಕವಾಗಿ ಒಂದು ಪಬ್ಲಿಕ್ ಫಂಕ್ಷನ್ದಲ್ಲಿ ಎಲ್ಲ ಟಿವಿಗಳು ಎಲ್ಲ ಸಾರ್ವಜನಿಕರು ನೋಡುವಂಥ ಸಂದರ್ಭದಲ್ಲಿ ಒಬ್ಬ ಹಿರಿಯ ಅಧಿಕಾರಿಗೆ, SP ಲೆವೆಲಿನ ಅಧಿಕಾರಿಗೆ ಅತ್ಯಂತ ಹೀನಾಯವಾಗಿ ತುಚ್ಛವಾಗಿ ಮಾತಾಡಿದ್ದಕ್ಕೆ ಮನನೊಂದು ಇವತ್ತು ನಾರಾಯಣ ಭರಮನಿ ಅವರು ರಾಜೀನಾಮೆ ಕೊಟ್ಟಿದ್ದು ಭಾಳ ಅಂದ್ರೆ ಭಾಳ ವಿಷಾದದಾಯಕ ಸಂಗತಿ. ಇದಷ್ಟೆಲ್ಲ ಈ ಸರ್ಕಾರದಲ್ಲಿ, ಈ ಸರ್ಕಾರದ ಹರಾಸ್ಮೆಂಟ್ದಿಂದ, ಈ ಮಂತ್ರಿಗಳ ಹರಾಸ್ಮೆಂಟ್ದಿಂದ ಅಧಿಕಾರಿಗಳ ಜೀವನ ಕೂಡ ಕಳ್ಕೊಂಡಿದ್ದಾರೆ. ವಾಲ್ಮೀಕಿ ನಿಗಮದ ಅಧಿಕಾರಿಯಾದ ಚಂದ್ರಶೇಖರ್ ಸುಸೈಡ್ ಮಾಡಿಕೊಂಡ್ರು. ಅದೇ ರೀತಿ ಬೆಳಗಾಂದಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ರ ಹೆಸರು ಬರೆದಿಟ್ಟು ಅಲ್ಲೇ ಅಧಿಕಾರಿ ಸುಸೈಡ್ ಮಾಡಿಕೊಂಡ್ರು. ಈ ರೀತಿ ಅಧಿಕಾರಿಗಳ ಸುಸೈಡ್ ಭಾಗ್ಯವನ್ನು ಕೂಡ ಈ ಸರ್ಕಾರ ಕೊಟ್ಟೈತಿ. ಇವತ್ತು ಅಧಿಕಾರಿಗಳಿಗೆ ರಾಜೀನಾಮೆ ಭಾಗ್ಯವನ್ನು ಕೂಡ ಕೊಟ್ಟೈತಿ. ತಾವು ಅಲ್ಲಿ ಕ್ರಿಕೆಟಿನ ಸಂಬಂಧ ಬೆಂಗಳೂರಲ್ಲಿ ಜನರನ್ನ ಉತ್ಸಾಹದಿಂದ ಅವ್ರಿಗೆ TV ಮೂಲಕ ಅವ್ರನ್ನೆಲ್ಲರನ್ನೂ ಕರೆದು ಅದಕ್ಕೆ ಸಾಕಷ್ಟು ಪ್ರಿಪ್ರೇಷನ್ನಿಗೆ ಪೊಲೀಸರಿಗೆ ಅದಕ್ಕೆ ಟೈಮ್ ಕೊಡದೆ ಅಲ್ಲಿ ಜನ ಬಂದು ಕಾಲ್ತುಳಿತದಲ್ಲಿ ಅಮಾಯಕ ಜೀವಗಳು ಕಳ್ಕೊಂಡಾಗ ತಾವು ರಾಜೀನಾಮೆ ಕೊಡದ್ಬಿಟ್ಟು ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿಗಳು ಅಲ್ಲಿ ಪೊಲೀಸ್ ಕಮಿಷನರ್ನ ಕೆಲಸದಿಂದ ತೆಗೆಯುವಂಥ ಕೆಲಸ ಮಾಡಿದರು. ಈ ರೀತಿ ಈ ರಾಜ್ಯದಲ್ಲಿ ಜನರಿಗೆ ಮತ್ತು ಉತ್ತಮ ಅಧಿಕಾರಿಗಳಿಗೆ ಇಲ್ಲಿ ಇರಲಾರ್ದಂಥ ವಾತಾವರಣ ಈ ಸರ್ಕಾರ ಸೃಷ್ಟಿ ಮಾಡೈತಿ. ಈಗಾದರೂ ಕೂಡ ಎಚ್ಚೆತ್ತು ಶ್ರೀ ಸಿದ್ದರಾಮಯ್ಯನವರು ಆಯ್ತಪ್ಪ, ನಾನು ಮಾತಾಡಿದ್ದವತ್ತು ನಾನು ತಮ್ಮ ತಪ್ಪಾತು ಅಂತ ಅದನ್ನು ಕ್ಷಮಾ ಕೇಳಿದ್ರೆ ಅವರು ದೊಡ್ಡ ಮನುಷ್ಯರಾಕ್ಕಾರ. ಅದು ನಾರಾಯಣ ಭರಮನಿ ಅವ್ರು ರಾಜೀನಾಮೆ ಕೊಟ್ಟಿದ್ರೆ, ಇಲ್ಲ ನೀವು ರಾಜೀನಾಮೆ ಕೊಡಬೇಡ, ಒಳ್ಳೆ ಅಧಿಕಾರಿ ಅದಿರಿ, ಒಳ್ಳೆ ಕೆಲಸ ಮಾಡಿರಿ, ನಾವು ಮಾತಾಡಿದ್ದು ತಪ್ಪಾತಂತೇಳಿ ಸಿದ್ದರಾಮಯ್ಯನವ್ರು ಹೇಳಿ ಅವಾಗ ಅವ್ರು ಜನರ ಕಣ್ಣಲ್ಲಿ ದೊಡ್ಡವ್ರು ಆಗ್ತಾರೆ.
ಈಗ ಹೋಮ್ ಮಿನಿಸ್ಟ್ರು ನಾರಾಯಣ ಭರಮನಿ ಜೊತೆ ಮಾತಾಡ್ತೀನಿ, ಅವ್ರ ಮನವೊಲಿಸ್ತೀನಿ ಅಂತ ಮಾತು ಹೇಳ್ತಾರೆ.
ಅವರು ಹೋಮ್ ಮಿನಿಸ್ಟರ್ ಹೇಳಿದ್ದು ಸರಿ, ಆದ್ರೆ ಅವ್ರಿಗೆ ಅಸಹ್ಯ ಮಾಡಿದ್ದು ಮುಖ್ಯಮಂತ್ರಿ. ಮುಖ್ಯಮಂತ್ರಿಗಳು ಅದನ್ನು ಆ ಕೆಲಸ ಮಾಡಲಿ.
ಈಗ ಬೆಂಗಳೂರು ಪಶ್ಚಿಮ ವಲಯದ IGP Vikas Kumar ಅವ್ರನ್ನ KAT order ಮಾಡಿದರು ಮತ್ತು ಅವ್ರ ವಿರುದ್ಧ ನಾವು ಅಪೀಲ್ ಹೋಗ್ತೇವೆ ಅಂತ ಹೇಳ್ತಾರೆ CM sir. ನಮ್ಗೆ ಎಷ್ಟು ಸರಿ ಅಂತ?
ಅದೇ ಇವ್ರು ರೈತಲ್ಲಿ ತಮ್ಮ ಸ್ಕಿನ್ ಉಳಿಸ್ಕೊಳಕ ಮೊನ್ನೆ ಏನು ವಿಕಾಸ್ ಅವ್ರನ್ನೂ ಕೂಡ ಏನು ಸಸ್ಪೆಂಡ್ ಮಾಡಿದ್ರು ಪೊಲೀಸ್ ಕಮಿಷನರ್ ಜೊತೆ, ಅದಕ್ಕೆ ಈಗ ತಮ್ಮ ಸ್ಕಿನ್ ಉಳಿಸ್ಕೊಳಕ, ತಮ್ಮ ಚರ್ಮ ಉಳಿಸ್ಕೊಳಕ ಮುಖ್ಯಮಂತ್ರಿಗಳು ತಮ್ಮ ಮಾಡಿದಂಥ ತಪ್ಪನ್ನು ಮುಚ್ಕೊಳಕ ಈಗ ಅವ್ರ ವಿರುದ್ಧ ಮತ್ತು ಹೈಕೋರ್ಟಿಗೆ ಹೋಗ್ತೇವೆ ಅಂತ ಹೇಳ್ತಾರೆ. KAT ಯಾಕೆ ಸರ್ಕಾರದ ವಿರುದ್ಧ ಆರ್ಡರ್ ಮಾಡಿತ್ತು? ಯಾಕಂದ್ರೆ ಅದು ಸಸ್ಪೆಂಡ್ ಮಾಡಿದ್ದು ತಪ್ಪು, ನೀವು ಅವ್ರನ್ನ ಕೆಲಸದಿಂದ ತೆಗೆದಿದ್ದು ತಪ್ಪು, ಅದು ಆ ತಪ್ಪು ಅವರಿಂದ ಆಗಿಲ್ಲ ಅನ್ನೋದ್ರ ಸಂಬಂಧ KAT ಅವ್ರನ್ನ ರೀಇನ್ಸ್ಟೇಟ್ ಮಾಡ್ತಲ್ಲ, ಅದ್ರ ವಿರುದ್ಧ ಮತ್ತೆ ಕೋರ್ಟಿಗೆ ಹೋಗ್ಬೇಕು. ನಾವು ಅದೇ ಹೇಳ್ತಾ ಇದ್ದೀವಿ, ಯಾವ್ನಾರು ಪೊಲೀಸ್ ಕಮಿಷನರ್ನದು ನೀವು ಸಸ್ಪೆಂಡ್ ಮಾಡಿದ ತಪ್ಪು, ನೀವು ರಾಜೀನಾಮೆ ಕೊಡ್ರಿ ಅಂತ ನಾವು ಕೂಡ ಭಾರತೀಯ ಜನತಾ ಪಕ್ಷದಿಂದ ನಾವು ಅದನ್ನು ಹೇಳ್ತಾ ಇದ್ದೇವೆ. ಅದನ್ನು
ಕಲಬುರಗಿಯ ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಕಲ್ಯಾಣ ಕರ್ನಾಟಕ ಭಾಗದ ಪ್ರಸಿದ್ಧ ಆಸ್ಪತ್ರೆಗಳಲ್ಲಿ ಒಂದಾಗಿದೆ. ಡಾಕ್ಟರ್ ಫಾರೂಕ್ ಮಣ್ಣೂರು ಸಾರಥ್ಯದಲ್ಲಿ ಅತ್ಯಂತ ಅನುಭವಿ ವೈದ್ಯರಿಂದ ಉತ್ತಮ ಚಿಕಿತ್ಸೆ ನೀಡಲಾಗುತ್ತಿದೆ. ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಸಿಗುವ ಚಿಕಿತ್ಸೆಗಳು: general surgery, laparoscopy surgery, neuro surgery, orthopedic surgery, plastic surgery, gastro surgery, onco surgery, gynecology surgery, general medicine, pediatric, neuro surgery, cardiology, hematology, endocrinology, ENT ಮತ್ತು ophthal, general physician, gynecology, pediatric, family medicine, urology, nephrology, radiology, dialysis, advance ICU ಮತ್ತು ಅಡ್ವಾನ್ಸ್ OT setup, ಅತ್ಯಾಧುನಿಕ ಸೌಲಭ್ಯವುಳ್ಳ ಕ್ಯಾಸುಲ್ಟಿ, ದಿನದ 24 ಗಂಟೆ ಎಮರ್ಜೆನ್ಸಿ ಟ್ರಾಮಾ ಸೆಂಟರ್. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ಬಾರಾ ಹಿಲ್ಸ್ ಸರ್ಕಲ್, ರಿಂಗ್ ರಸ್ತೆ, ಕಲಬುರಗಿ. Phone number 9538786108.